ಕರೆದಾಗ ಇರಂಗಿಲ್ಲ, ಬೈಯುದು ಆಮೇಲೆ.
ಮೆಡಿಕಲ್ ಕಾಲೇಜು ಕುಗ್ಗದಿರಲಿ ಧ್ವನಿ, ಪುತ್ತೂರಿನಂತೆ ಕುಂದಾಪುರಕ್ಕೂ ಸಿಗಲಿ ಎಂಬ ಆಗ್ರಹ ಮಂಡನೆಗೆ ಸಕಾಲ. ಅಧಿವೇಶನದಲ್ಲಿ ದಾಖಲೆ ಸಹಿತ ಬೇಡಿಕೆ ಮಂಡಿಸಿದರೆ ಸಿಗುವುದು ಕಷ್ಟವಲ್ಲ ಎಂಬ ಶೀರ್ಷಿಕೆಯಡಿಯಲ್ಲಿ ದಿನಾಂಕ ಏಳು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದರ ಉದಯವಾಣಿ ಪತ್ರಿಕೆಯಲ್ಲಿ ವರದಿಯಾಗಿರುತ್ತದೆ. ಅತ್ತ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಸರ್ಕಾರ ಒಂದೊಂದೇ ಹೆಜ್ಜೆ ಮುಂದಿಡುತ್ತಿದ್ದಂತೆ ಇತ್ತ ಕುಂದಾಪುರ ಬೈಂದೂರು ಭಾಗದ ಮೆಡಿಕಲ್ ಕಾಲೇಜು ಬೇಡಿಕೆ ಧ್ವನಿ ಕ್ಷೀಣವಾಗುತ್ತಾ ಸಾಗುತ್ತಿರುವುದು ಸಾರ್ವಜನಿಕರಿಗೆ ಬೇಸರ ಮೂಡಿಸಿದೆ. ಪುತ್ತೂರು ಶಾಸಕರ ಬೇಡಿಕೆ ಒತ್ತಡದಂತೆ ಸರ್ಕಾರ ಬಜೆಟಿನಲ್ಲಿ ಮೆಡಿಕಲ್ ಕಾಲೇಜನ್ನು ಪುತ್ತೂರಿಗೆ ಘೋಷಿಸಿತ್ತು. ಈ ಹಿಂದೆಯೇ ಪಶು ವೈದ್ಯಕೀಯ ಕಾಲೇಜನ್ನು ಪುತ್ತೂರಿಗೆ ಘೋಷಿಸಲಾಗಿತ್ತು. ಅದಿನ್ನೂ ಪೂರ್ಣ ಅನುಷ್ಠಾನವಾಗುವ ಮೊದಲೇ ಮೆಡಿಕಲ್ ಕಾಲೇಜಿಗೆ ನೂರು ಹಾಸಿಗೆಗಳುಳ್ಳ ಆಸ್ಪತ್ರೆ ಕೂಡ ಅನುದಾನ ಗಿಟ್ಟಿಸಿಕೊಂಡಿದೆ. ಆದುದರಿಂದ ಇನ್ನು ಕಾಲೇಜು ರಚನೆ ದಿನಗಳು ಹೆಚ್ಚು ದೂರ ಇಲ್ಲ. ಕುಂದಾಪುರದಲ್ಲಿ ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆ ಇದೆ, ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ವೈದ್ಯಕೀಯ ವ್ಯವಸ್ಥೆ ಚೆನ್ನಾಗಿದ್ದು ಅತಿ ಹೆಚ್ಚು ಹೆರಿಗೆ ಆಗುವ ಆಸ್ಪತ್ರೆ ಎಂದು ಗುರುತಿಸಿಕೊಂಡಿದೆ. ಆದುದರಿಂದ ಕುಂದಾಪುರದ ತಾಲೂಕಿನಲ್ಲಿ ಮೆಡಿಕಲ್ ಕಾಲೇಜು ಮಾಡಿದರೆ ಸರ್ಕಾರಕ್ಕೆ ಸುಲಭ ಆಗಲಿದೆ. ಈಗಾಗಲೇ ಬೈಂದೂರು, ಹೆಬ್ರಿ, ಭಟ್ಕಳ, ಶಿರೂರು ಮೊದಲಾದ ಕಡೆಗಳಲ್ಲಿ ಕುಂದಾಪುರ ಸರ್ಕಾರಿ ಆಸ್ಪತ್ರೆಗೆ ರೋಗಿಗಳು ಬರುತ್ತಿದ್ದಾರೆ. ಇದು ಈ ಭಾಗದಲ್ಲಿ ಬೇರೆ ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎನ್ನುವುದಕ್ಕೆ ಉದಾಹರಣೆ. ಜೊತೆಗೆ ಉತ್ತರ ಕನ್ನಡದಿಂದಲೂ ಇಲ್ಲಿಗೆ ಚಿಕಿತ್ಸೆಗೆ ಆಗಮಿಸುವವರು ಇದ್ದಾರೆ. ಕುಂದಾಪುರ ಜಿಲ್ಲಾ ಉಪವಿಭಾಗದ ಕೇಂದ್ರವಾದ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯ ಉಪವಿಭಾಗ ಕೇಂದ್ರ ಪುತ್ತೂರಿಗೆ ಮಂಜೂರು ಆಗುವಂತೆ ಇಲ್ಲಿಗೂ ಬರಲಿ ಎಂಬ ಬೇಡಿಕೆ ನ್ಯಾಯಸಮ್ಮತವಾಗಿದೆ. ಕುಂದಾಪುರದಲ್ಲಿ ಸುಸಜ್ಜಿತ ಆಸ್ಪತ್ರೆ ಇರುವ ಕಾರಣ ಬೈಂದೂರಿನಲ್ಲಿ ಮೆಡಿಕಲ್ ಕಾಲೇಜು ಬೇಕೆಂಬ ಬೇಡಿಕೆಯೂ ಇದೆ. ಈ ಹಿಂದೆ ಉದಯವಾಣಿ ಸುದಿನ ವರದಿ ಮಾಡಿದಾಗ ಅದನ್ನು ಆಧರಿಸಿ ಶಾಸಕರುಗಳು ಶಾಸಕರುಗಳು ಸರ್ಕಾರಕ್ಕೆ ಪತ್ರ ಬರೆದು ಒತ್ತಾಯಿಸಿದ್ದರು. ಈವರೆಗೆ ಏನೂ ವಿಷಯದಲ್ಲಿ ಪ್ರಗತಿಯಾಗಿರುವುದಿಲ್ಲ. ರಾಜ್ಯ ವಿಧಾನಮಂಡಲದ ಅಧಿವೇಶನದಲ್ಲಿ ಆರಂಭವಾಗಿದ್ದು ಕುಂದಾಪುರ ಬೈಂದೂರು ಭಾಗದ ಜನಪ್ರತಿನಿಧಿಗಳು ಮೆಡಿಕಲ್ ಕಾಲೇಜಿಗೆ ಜೊತೆಯಾಗಿ ಧ್ವನಿ ಎತ್ತಲು ಈಗ ಸರಿಯಾದ ಕಾಲ. ಮೆಡಿಕಲ್ ಕಾಲೇಜು ಆಸ್ಪತ್ರೆಗೆ ಈ ಅಧಿವೇಶನದಲ್ಲಿ ಸ್ಪಷ್ಟವಾದ ಆಗ್ರಹವನ್ನು ಸರಿಯಾದ ಅಂಕಿ ಅಂಶಗಳೊಂದಿಗೆ ಮಂಡಿಸಿದರೆ ಮುಂದಿನ ಬಜೆಟ್ ವೇಳೆಗಾದರೂ ಸರ್ಕಾರ ಸ್ಪಂದಿಸುವ ಸಾಧ್ಯತೆಗಳಿವೆ ಎಂದು ವರದಿಯಾಗಿರುತ್ತದೆ. ಆದುದರಿಂದ ಜಿಲ್ಲೆಯ ಬಡಜನರ ಆರೋಗ್ಯದ ಹಿತದೃಷ್ಟಿಯಿಂದ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜು ಎಂಬ ಸರ್ಕಾರದ ನೀತಿಯಂತೆ ಯಾವುದೇ ಸರ್ಕಾರ ಮೆಡಿಕಲ್ ಕಾಲೇಜು ಹೊಂದಿರದ ಉಡುಪಿ ಜಿಲ್ಲೆಯ ಕುಂದಾಪುರ ಬೈಂದೂರು ಭಾಗದಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆಗಾಗಿ ಮುಂದಿನ ಬಜೆಟಿನಲ್ಲಿ ಅನುದಾನ ಕಾಯ್ದಿರಿಸಿಕೊಳ್ಳಲು ಕ್ರಮಗೊಳ್ಳಬೇಕಾಗಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಮಂತ್ರಿಗಳನ್ನು ಶೂನ್ಯ ವೇಳೆಯಲ್ಲಿ ಒತ್ತಾಯಿಸುತ್ತಿದ್ದೇನೆ.
ಸಭಾನಾಯಕರು.
ಸನ್ಮಾನ್ಯ ಸಭಾಪತಿಗಳೇ, ಸಂಬಂಧಪಟ್ಟಿರುವ ಸಚಿವರಿಂದ ಉತ್ತರ ಒದಗಿಸಲಾಗುವುದು.